Hello hi guys, welcome to my channel. ನನ್ನ ಮತ್ತೆ ಮುಂದಿನ ವಿಡಿಯೋಕ್ಕೂ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಪ್ರೆಸೆಂಟಾಗಿ ನಾನು ಇವಾಗ ಹುಕ್ಕೇರಿ ಬಸ್ ನಿಲ್ದಾಣದಲ್ಲಿದ್ದೀನಿ. ಹುಕ್ಕೇರಿ ಬಸ್ ನಿಲ್ದಾಣದಿಂದ ಯಾವ್ಯಾವ ಬಸ್ಸುಗಳು ಮೂವ್ ಆಗ್ತಾವಂತ ಒಂದು ಸಲ ನೋಡೋಣ. ನೋಡಿ, ಇನ್ನು ಒಂದಿಷ್ಟು ಗಾಡಿಗಳು ಕಾಣಿಸ್ತಾ ಇದ್ದಾವೆ. ಹುಕ್ಕೇರಿ ಬಸ್ ಸ್ಟ್ಯಾಂಡು ಚೆನ್ನಾಗಿದೆ, ಓಕೆ, ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಆದರೂ ಪರವಾಗಿಲ್ಲ. ಇಷ್ಟು ನಮ್ಮ ಮುಂದೆ ಒಂದು ಹೋಗ್ತಾರೆ ಗಾಡಿ ಬಿಟ್ಟು ಮಿರಜ್ ಸಾಗರ ಗಾಡಿ ಅಲ್ಲ, ಇದು ತೆಗಿತಾ ಇದ್ದಾರೆ ಗಾಡಿ. ಫ್ರೆಂಡ್ಸ್, ಅಲ್ಲೇ ಹೋಗ್ತಾ ಹೋಗ್ತಾ ಇದೆ ಹಿಂದೆ ಗಾಡಿ ಒಂದು ಚಿಕ್ಕೋಡಿ ಹುಕ್ಕೇರಿ ಗಾಡಿ, ಅದು ಟಾ ಇಲ್ಲೆಲ್ಲ ಇದು ಸಿಟಿ ಗಾಡಿ ನೋಡಿ. ಇಲ್ಲಿರೋದು ಮಿರಜ್ ಸಾಗರ ಗಾಡಿ. ಮಿರಜ್, ಚಿಕ್ಕೋಡಿ, ಹುಕ್ಕೇರಿ, ಬೆಳಗಾವಿ, ಹುಬ್ಬಳ್ಳಿ, ಸಾಗರ ಹತ್ತನೇ ದೀಪ ಗಾಡಿ ನೋಡಿ. ಅದು ಹೋಗ್ತಾರೆ ಗಾಡಿ. ಅಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಚಿಕ್ಕೋಡಿ ಹುಕ್ಕೇರಿ ಸಿಟಿ ಗಾಡಿ. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಮಿರಜ್ ಸಾಗರ, ಮಿರಜ್, ಚಿಕ್ಕೋಡಿ, ಹುಕ್ಕೇರಿ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಸಾಗರ ಹತ್ತನೇ ದೀಪ ಗಾಡಿ ನೋಡಿ ಫ್ರೆಂಡ್ಸ್, ಅದು ಹೋಗ್ತಾರೆ ಗಾಡಿ. ಆಮೇಲೆ ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಂಕೇಶ್ವರ ಗೋಕಾಕ್ ಸಂಕೇಶ್ವರ ಹೋಗ್ತಾರೆ ಗಾಡಿ. ಸಂಕೇಶ್ವರ, ಹುಕ್ಕೇರಿ, ಘಟಪ್ರಭಾ, ಅರಭಾವಿ, ಸಂಕೇಶ್ವರ, ಗೋಕಾಕ್ ಸಂಕೇಶ್ವರ ಡಿಪೋ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಇವಾಗ ಟೈಮ್ ಬಂದ್ಬಿಟ್ಟು ಹತ್ತುವರೆ, ಹತ್ತುವರೆ ಟೈಮಲ್ಲಿ ಮಿರಜ್ ಸಾಗರ ಗಾಡಿ ಹೋಗ್ತಾರೆ ಗಾಡಿ, ಮಿರಜ್ ಸಾಗರ. ಅದರಾಗಿಂದ ಇಲ್ಲಿ ನಿಂತಿರೋ ಗಾಡಿ ಬಂದ್ಬಿಟ್ಟು ಸಂಕೇಶ್ವರ ರಾಯಚೂರು ಗಾಡಿ. ಇಲ್ಲಿರೋ ಗಾಡಿ ಸಂಕೇಶ್ವರ ರಾಯಚೂರು, ಸಂಕೇಶ್ವರ, ಹುಕ್ಕೇರಿ, ಗೋಕಾಕ್, ಯರಗಟ್ಟಿ, ಬಾಗಲಕೋಟೆ, ಹುನಗುಂದ, ಇಳಕಲ್, ಮುದ್ಗಲ್, ಲಿಂಗಸೂರು, ಕವಿತಾ, ಸಿರವಾರ, ರಾಯಚೂರು ನೋಡಿ. ಚಿಕ್ಕೋಡಿ ಇವಾಗ ಹುಕ್ಕೇರಿ ಡಿಪೋ, ಆಜಾದ್ ಬಾಡಿ ಬಿಲ್ಡ್ ಗಾಡಿ, ಬಿ ಎಸ್ ಫೋರ್ ಗಾಡಿ ನೋಡಿ. ಇವಾಗ ಹತ್ತು ಇಪ್ಪತ್ತು ಟೈಮು, ಈ ಟೈಮಲ್ಲಿ ಹೋಗ್ತಾ ಇರೋದು. ಹತ್ತು ಇಪ್ಪತ್ತರಿಂದ ಹತ್ತುವರೆ ಟೈಮು ಸೆಂಟ್ರಲ್. ಅದಾಗಿ ನೆಕ್ಸ್ಟ್ ಗಾಡಿ ನೋಡಿ ಫ್ರೆಂಡ್ಸ್, ಇಲ್ಲಿರೋ ಗಾಡಿ ಬಿಟ್ಟು ಬೆಳಗಾವಿ ಜಮಖಂಡಿ ಗಾಡಿ ನೋಡಿ. ಇಲ್ಲಿರೋದು ಬೆಳಗಾವಿ ಜಮಖಂಡಿ, ಬೆಳಗಾವಿ, ಹುಕ್ಕೇರಿ, ಬಾಗೇವಾಡಿ, ಕಬ್ಬೂರು, ಮಹಾಲಿಂಗಪುರ, ರಬಕವಿ, ಬನಹಟ್ಟಿ, ಜಮಖಂಡಿ, ಹುಕ್ಕೇರಿ ಡಿಪೋ ಗಾಡಿ ಆ ಕಡೆ ಹೋಗ್ತಾರೆ ಗಾಡಿ ಬೆಳಗಾವಿ ಜಮಖಂಡಿ ಗಾಡಿ. ಅಲ್ಲಿ ಹೋಗ್ತಾರೆ ಒಂದು ಆಲ್ರೆಡಿ ಒಂದು ಬಸ್ ಮೂವ್ ಆಗ್ತದೆ. ಮೋಸ್ಟ್ಲಿ ಅದು ಗ್ರಾಮಾಂತರ ಸಾರಿಗೆ ಇರಬೇಕು. ಎಸ್, ಗ್ರಾಮಾಂತರ ಸಾರಿಗೆ. ಹುಕ್ಕೇರಿ ಅವರಳಗೋಳು ಅಂತ ನೋಡಿ, ಹುಕ್ಕೇರಿ ಅವರಗೋಳು, ಹುಕ್ಕೇರಿ ಗ್ರಾಮಾಂತರ ಸಾರಿಗೆ ನೋಡ್ತೀನಿ ಸರ್ ಗಾಡಿ. ನೆಕ್ಸ್ಟ್ ಇಲ್ಲೇ ಇರೋದು ಗಾಡಿ, ಇದನ್ನು ಗ್ರಾಮಾಂತರ ಸಾರಿಗೆ ಅನ್ಕೊಂತೀನಿ. ಹಿಂಡಲಗ ಡ್ಯಾಮು ಯಾವ್ದಾರು ಬೇರೆ ಯಾವ್ದಾರು ಇರುತ್ತೆ.
ಎಸ್ ಫ್ರೆಂಡ್ಸ್, ಬಿಕಲ್ ಡ್ಯಾಮ್ ನೋಡಿ, Hukkeri Ilkal dam Hukkeri, Hukkeri depot, Hukkeri Sultanpur Idakal dam Hukkeri, Hukkeri depot ಅಂತ ಅನಿಸ್ತದೆ. ಬಿ ಎಸ್ ತ್ರೀ ಗಾಡಿ ನೋಡಿ. ಇಡೀ ಬಸ್ ಸ್ಟ್ಯಾಂಡ್ನಾಗ ಈಗ ಎಷ್ಟು ಗಾಡಿ ಇದೆ, ಆಟೋಮೆಟಿಕ್ ಎಲ್ಲ ಗಾಡಿ ಮೂವ್ ಆದ ಎರಡೇ ಗಾಡಿ ಉಳಿದಾರೆ. ಬೆಳಗಾವಿ ಜಮಖಂಡಿ, ಆಮೇಲೆ ಹುಕ್ಕೇರಿ ಇಡಲ್ಗ, ಹುಕ್ಕೇರಿ ಬೆಳಗಾವಿ ಜಮಖಂಡಿ, ಹುಕ್ಕೇರಿ ಬಾಗೇವಾಡಿ ಕಬ್ಬೂರು ಮಾಲಿಂಗಪುರ ರಬ್ಕವಿ ಬನಹಟ್ಟಿ ಜಮಖಂಡಿ, ಹುಕ್ಕೇರಿ ಡಿಪೋ ಗಾಡಿ ನೋಡಿ. ಚಿಕ್ಕೋಡಿ ಇವಾಗ ಹುಕ್ಕೇರಿ ನೋಡಿ ಫ್ರೆಂಡ್ಸ್. ಬಸ್ ಸ್ಟ್ಯಾಂಡ್ ನಿಮಗೆ ಉದ್ದಕ್ಕೆ ಯಾವ ಥರ ಕಾಣಿಸ್ತದೆ ಅಂತ ಹೇಳಿ. ಬಸ್ ಸ್ಟ್ಯಾಂಡ್ ಎಲ್ಲ ಸೂಪರಾಗಿದೆ. ಮತ್ತು ಹುಕ್ಕೇರಿ ಡಿಪೋನೂ ಇದೆ. ಡಿಪೋ ಇದ್ರೂ ಸ್ವಲ್ಪ ಬಸ್ಗಳ ಸಂಖ್ಯೆ ಕಮ್ಮಿ ಹುಕ್ಕೇರಿಯಲ್ಲಿ. ಇದು ಸ್ವಲ್ಪ ಒಳಗಡೆ ಆಗುತ್ತೆ ತಾಲೂಕು. ಇದು ಬಂದ್ಬಿಟ್ಟು ಸಂಕೇಶ್ವರ ಗೋಕಾಕ್ ರೋಡಲ್ಲಿ ಇರೋದು ಊರು, ತಾಲೂಕು ಇದು ಹುಕ್ಕೇರಿ. ತುಂಬ ಹಳೆಯ ತಾಲೂಕು, ಆದರೂ ಇಲ್ಲಿ ಬಸ್ಗಳ ಸಂಖ್ಯೆ ಮಾತ್ರ ತುಂಬ ಕಮ್ಮಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಈಗ ಹನ್ನೊಂದು ಗಂಟೆ ಟೈಮು. ಹನ್ನೊಂದು ಈ ಟೈಮಲ್ಲಿ ಒಂದು ಬಂದ ಗಾಡಿ ಬಂದ್ಬಿಟ್ಟು ಹುಕ್ಕೇರಿ ಮಧುಮುಖನಾಳ್ ಅಂತ ನೋಡಿ. ಹುಕ್ಕೇರಿ ಗ್ರಾಮಾಂತರ ಸಾರಿಗೆ, ಹುಕ್ಕೇರಿ ಮಧುಮಕ್ಕನಾಳ್, ಹುಕ್ಕೇರಿ ಡಿಪೋ ಆಪರೇಟ್ ಆಗುತ್ತೆ ಗಾಡಿ ನೋಡಿ ಇದು. ಅದ್ರ ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಇದೊಂದು ಹುಕ್ಕೇರಿ ಬೆಳಕೂಡು ಹುಕ್ಕೇರಿ, ಇದು ಗ್ರಾಮಾಂತರ ಸಾರಿಗೆ ನೋಡಿ ಫ್ರೆಂಡ್ಸ್. ಎರಡು ಹುಕ್ಕೇರಿ ಬೆಳಕೂಡು ಹುಕ್ಕೇರಿ. ಅದಾಗಿನ ಆ ಕಡೆ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಅಲ್ಲಿ ಒಂದು ಗಾಡಿ ಜಸ್ಟ್ ರಿವರ್ಸ್ ಐತೆ ಇದ್ದಾನೆ ಇವಾಗ ಗಾಡಿ ಆಲ್ರೆಡಿ. ಅದು ಯಾವುದನ್ನು ನೋಡೋಣ. ಹುಕ್ಕೇರಿ ಅಥಣಿ ಗಾಡಿ ನೋಡಿ, ಹುಕ್ಕೇರಿ ಅಥಣಿ, ಹುಕ್ಕೇರಿ ಡಿಪೋ ಅಂತ ಆಪರೇಟ್ ಆಗುತ್ತೆ ನೋಡಿ. ಬಿ ಎಸ್ ತ್ರೀ ಗಾಡಿ, K M S body build ಗಾಡಿ, ಹುಕ್ಕೇರಿ ಅಥಣಿ. ಫ್ರೆಂಡ್ಸ್ ನೋಡಿ, ಜಸ್ಟ್ ಈಗ ಬಂದಿದೆ ಗಾಡಿ. ಸಂಕೇಶ್ವರ ಗೋಕಾಕ್ ಸಂಕೇಶ್ವರ ವಯಾ ಹುಕ್ಕೇರಿ ಘಟಪ್ರಭಾ ಅರಭಾವಿ ಸಂಕೇಶ್ವರ ನೋಡಿ. ಸಂಕೇಶ್ವರ ಸಂಕೇಶ್ವರ ಗೋಕಾಕ್ ಸಂಕೇಶ್ವರ, ಸಂಕೇಶ್ವರ ಡಿಪೋದಿಂದ ಆಪರೇಟ್ ಆಗುತ್ತೆ ಗಾಡಿ. ಈಚರ್ ಗಾಡಿ, ಬಿ ಎಸ್ ತ್ರೀ ಗಾಡಿ, ಆಜಾದ್ ಬಾಡಿ ಬಿಲ್ಡ್. ಆಮೇಲೆ ನೆಕ್ಸ್ಟ್ ಇನ್ನೊಂದು ಗಾಡಿ ಬಂದಿದೆ ಇಲ್ಲಿ. ಈ ಗಾಡಿ ಹಿಚ್ಚಲ್ ಕರಂಜಿ ಬೆಳಗಾವಿ ಗಾಡಿ ನೋಡಿ. ಹಿಚ್ಚಲ್ ಕರಂಜಿ ಬೆಳಗಾವಿ ಬಂದಿರೋ ಗಾಡಿ ಸರ್. ಹುಕ್ಕೇರಿ ಡಿಪೋಯಿಂದ ಆಪರೇಟ್ ಆಗುತ್ತೆ. ಹಿಚ್ಚಲ್ ಕರಂಜಿ ಚಿಕ್ಕೋಡಿ ಹುಕ್ಕೇರಿ ಬೆಳಗಾವಿ ವಯ ಬಂದ್ಬಿಟ್ಟು ಬೆಡಕೆಹಾಳ್ ಸಿರ್ಗಾಂವ್ ಹತ್ತರಗಿ ನೋಡಿ. ಹಿಚ್ಚಲ್ ಕರಂಜಿ ಬೆಡಕೆಹಾಳ್ ಹುಕ್ಕೆ ಚಿಕ್ಕೋಡಿ ಸಿರ್ಗಾಂವ್ ಹುಕ್ಕೇರಿ ಹತ್ತರಗಿ ಬೆಳಗಾವಿ, ಹುಕ್ಕೇರಿ ಡಿಪೋಯಿಂದ ಆಪರೇಟ್ ಆಗುತ್ತೆ. ಬಿ ಎಸ್ ತ್ರೀ ಗಾಡಿ. ಇವಾಗ ಹನ್ನೊಂದು ಹದಿನೈದು ಟೈಮ, ಈ ಟೈಮಲ್ಲಿ ಬಂದಿರೋ ಗಾಡಿ. ಚಿಕ್ಕೋಡಿ ಹುಕ್ಕೇರಿ ಬೆಳಗಾವಿ, ಹಿಚ್ಚಲ್ ಕರಂಜಿ ಚಿಕ್ಕೋಡಿ ಹುಕ್ಕೇರಿ ಬೆಳಗಾವಿ. ಮತ್ತೆ ಬರ್ತಾರೆ ಅಲ್ಲಿ ಮುಂದೆ ಬರ್ತಾರೆ ಗಾಡಿ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಅದು.
ಫ್ರೆಂಡ್ಸ್ ನೋಡಿ, ಇಲ್ಲಿ ಹುಕ್ಕೇರಿ ಸಂಕೇಶ್ವರ ಹುಕ್ಕೇರಿ ವಯಾ ಬಂದ್ಬಿಟ್ಟು ಕೋಚೇರಿ ಹೆಬ್ಬಾಳ ಗ್ರಾಮಾಂತರ ಸಾರಿಗೆ ನೋಡಿ. ಹುಕ್ಕೇರಿ ಸಂಕೇಶ್ವರ ಹುಕ್ಕೇರಿ ಕೋಚೇರಿ ಹೆಬ್ಬಾಳ ಹುಕ್ಕೇರಿ ಡಿಪೋ ಇಂದ ಆಪರೇಟ್ ಆಗುತ್ತೆ ನೋಡಿ. ಬಿ ಎಸ್ ತ್ರೀ ಗಾಡಿ, K M S body build Ashok Leyland ನೋಡಿ ಗಾಡಿ. ಜಸ್ಟ್ ಈಗ ಬಂದಿರೋ ಗಾಡಿ. ಹಾಗೊಂದು ಈಗೊಂದು ಗಾಡಿ ಬರ್ತಾ ಇದ್ದಾವೆ. ಸ್ವಲ್ಪ ಗಾಡಿಗಳು ಈ ಬಸ್ ಸ್ಟ್ಯಾಂಡಲ್ಲಿ ತುಂಬ ಕಮ್ಮಿ. ಮುಂದೆ ಒಂದು ಬರ್ತಾ ಇದೆ ಗಾಡಿ. ಸಂಕೇಶ್ವರ ಹುಕ್ಕೇರಿ ಸಂಕೇಶ್ವರ ಗಾಡಿ ಫ್ರೆಂಡ್ಸ್, ಇದನ್ನು ಗ್ರಾಮಾಂತರ ಸಾರಿಗೆ ಸಂಕೇಶ್ವರ ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ. ಸಂಕೇಶ್ವರ ಹುಕ್ಕೇರಿ ಸಂಕೇಶ್ವರ ಗ್ರಾಮಾಂತರ ಸಾರಿಗೆ ಸಂಕೇಶ್ವರ ಡಿಪೋ. ರಿವಾಡಿ ಗಾಡಿ, ಟಾಟಾ ಗಾಡಿ ನೋಡಿ. ಹ್ಞೂ ಸಂಕೇಶ್ವರ ಹುಕ್ಕೇರಿ ಸಂಕೇಶ್ವರ. ಫ್ರೆಂಡ್ಸ್ ನೋಡಿ, ಇದು ಗ್ರಾಮಾಂತರ ಸಾರಿಗೆ ಹುಕ್ಕೇರಿ ಸಂಕೇಶ್ವರ ಹುಕ್ಕೇರಿ ವಯಾ ಕೊಚ್ಚಿ ಹೆಬ್ಬ ಹೆಬ್ಬಾಳ ಹುಕ್ಕೇರಿ ಡಿಪೋ ಆಪರೇಟ್ ಆಗುತ್ತೆ. ಅದಾಗಿ ನೆಕ್ಸ್ಟ್ ಗಾಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹುಕ್ಕೇರಿ ಮದಮಕ್ಕನಾಳ್ ಹುಕ್ಕೇರಿ ಗಾಡಿ, ಇದು ಗ್ರಾಮಾಂತರ ಸಾರಿಗೆ ನೋಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಂಕೇಶ್ವರಿ ಹಿಂಡಲಗ ಡ್ಯಾಮ್ ಹುಕ್ಕೇರಿ ಹಿಂಡಲಗ ಡ್ಯಾಮ್ ಹುಕ್ಕೇರಿ ವಯಾ ಬಂದ್ಬಿಟ್ಟು ಬಸವಾಡ ಬಲ ಬಡ್ಕುಂದಿ ಚಿಕ್ಕೋಡಿ ಡಿಪೋ ಗಾಡಿ ನೋಡಿ. ಹುಕ್ಕೇರಿಯಿಂದ ಆಪರೇಟ್ ಆಗುತ್ತೆ ಚಿಕ್ಕೋಡಿ ಡಿಪೋ. ನೆಕ್ಸ್ಟ್ ಇಲ್ಲಿ ಮುಂದೆ ಇರೋ ಗಾಡಿ ಎರಡು ಗಾಡಿನೂ ಬೆಳಗಾವಿ ಜಮಖಂಡಿ ಗಾಡಿ ನೋಡಿ. ಎರಡಕ್ಕೆ ಎರಡು ಗಾಡಿನೂ ಬೆಳಗಾವಿ ಜಮಖಂಡಿ, ಬೆಳಗಾವಿ ಹುಕ್ಕೇರಿ ಬಾಗೇವಾಡಿ ಕಬ್ಬರ್ಗ ಮಾಲಿಂಗಪುರ ರಬಕವಿ ಬನಹಟ್ಟಿ ಜಮಖಂಡಿ, ಬೆಳಗಾವಿ ಜಮಖಂಡಿ ಹುಕ್ಕೇರಿ ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ ಗಾಡಿ, ಎರಡು ಗಾಡಿ. ಆಮೇಲೆ ಇದಾಗಿಂದ ಇಲ್ಲಿ ಪಕ್ಕದಲ್ಲಿ ಗಾಡಿ ಇರೋದನ್ನ ಅದನ್ನು ಸೇಮ್, ಇದನ್ನು ಹುಕ್ಕೇರಿ ಜಮಖಂಡಿ ಗಾಡಿ. ಇದು ಬಿ ಎಸ್ ತ್ರೀ, ಒಂದು B S four. Belagavi Jamkhandi via Hukkeri Bagewadi Kabbargi Malingapur Rabakavi Banahatti Jamkhandi Chikkodi ಭಾಗ ಹುಕ್ಕೇರಿ ಡಿಪೋ. ಪಕ್ಕದಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಜಸ್ಟ್ ಈಗ ಬಂದಿರೋ ಗಾಡಿ ಸಂಕೇಶ್ವರ ಗೋಕಾಕ್ ಸಂಕೇಶ್ವರ ಗಾಡಿ ನೋಡಿ. ಸಂಕೇಶ್ವರ ಗೋಕಾಕ್ ಸಂಕೇಶ್ವರ ವಯಾ ಹುಕ್ಕೇರಿ ಘಟಪ್ರಭಾ ಅರಭಾವಿ ಮಠ ಸಂಕೇಶ್ವರ ಡಿಪೋ ಆಪರೇಟ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿ ಜಸ್ಟ್ ಬರ್ತಾರೋ ಗಾಡಿನೂ ಸೇಮ್ ನೋಡಿ, ಇದನ್ನು ಗೋಕಾಕ್ ಸಂಕೇಶ್ವರ ಗಾಡಿ. ಆಲ್ಮೋಸ್ಟು ಜಾಸ್ತಿ ಗಾಡಿಗಳು ಇಲ್ಲಿ ಗೋಕಾಕ್ ಸಂಕೇಶ್ವರ ಮತ್ತು ಗೋಕಾಕ್ ಹುಕ್ಕೇ ಬೆಳಗಾವಿ ಜಮಖಂಡಿ ಗಾಡಿ, ಹೆವಿ ಗಾಡಿ ಇಲ್ಲಿ ಇರೋದು ನೋಡಿ. ನೋಡಿ ಈಗ ಮತ್ತೆ ಇಲ್ಲಿ ಜಸ್ಟ್ ಮೂರು ಗಾಡಿ ಬಂದಿದೆ ಬ್ಯಾಕ್ ಟು ಬ್ಯಾಕು, ಮೂರು ಗಾಡಿನೂ ಗೋಕಾಕ್ ಸಂಕೇಶ್ವರ ಗಾಡಿ ನೋಡಿ. ಇಲ್ಲಿ ಏನು ಕಾಣಿಸ್ತದೆ ನಿಮ್ಗೆ? ಗೋಕಾಕ್ ಸಂಕೇಶ್ವರ ಹುಕ್ಕೇರಿ ಘಟಪ್ರಭಾ ಅರಭಾವಿ ಮಠ. ಇಲ್ಲಿರೋದನ್ನು ಗೋಕಾಕ್ ಸಂಕೇಶ್ವರ ಹುಕ್ಕೇರಿ ಘಟಪ್ರಭಾ ಅರಭಾವಿ ಮಠ. ಮೂರು ಏನು ನಿಂತಿದೆ, ಮೂರಕ್ಕೆ ಮೂರು ಗಾಡಿನೂ ಹುಕ್ಕೇರಿ ಘಟಪ್ರಭಾ ಗಾಡಿ ನೋಡಿ. ಅಷ್ಟು ಮೂರಕ್ಕೆ ಮೂರು ಗಾಡಿನೂ ಸೇಮ್.
ನಾನ್ ಸ್ಟಾಪ್ ಗಾಡಿ ತಡೆ ರಹಿತ ನೋಡಿ. ಸಂಕೇಶ್ವರ ಗೋಕಾಕ್ ಸಂಕೇಶ್ವರ ಹುಕ್ಕೇರಿ ಘಟಪ್ರಭಾ ಅರಭಾವಿ ಮಠ ಸಂಕೇಶ್ವರ ಡಿಪೋ ಒಂದು ಬಿ ಎಸ್ ತ್ರೀ ಗಾಡಿಗಳು. ಆಲ್ಮೋಸ್ಟ್ ಬಂದಿರೋ ಗಾಡಿಯೆಲ್ಲ ಬಿ ಎಸ್ ತ್ರೀ ಗಾಡಿನೇ ಆಪ್ರೇಟ್ ಆಗ್ತಾಯಿರೋ ಗಾಡಿ ನೋಡಿ ಫ್ರೆಂಡ್ಸ್. ಆಮೇಲೆ bus ಸ್ಟ್ಯಾಂಡ್ ಒಳಗೆಲ್ಲ ಖಾಸಗಿ ವಾಹನಗಳೆಲ್ಲ ಹಂಗೆ ಬರ್ತವೆ, ಇಲ್ಲಿ ಯಾರು ಕೇಳಲ್ಲ ಬಂದು. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ನಮ್ಮ ಮುಂದಿನ ವೀಡಿಯೋದಲ್ಲಿ ಸಿಗುವ. ಫ್ರೆಂಡ್ಸ್ ನೋಡಿ, ಇವು ಬಂದಿರೋ ಗಾಡಿ ಹುಕ್ಕೇರಿ ಹಿಂಡಲಗಾ ಡ್ಯಾಮ್ ಹುಕ್ಕೇರಿ ಗ್ರಾಮಾಂತರ ಸಾರಿಗೆ ವಯಾ ಬಸವಾಡ ಬಡಕುಂದಿ ಹೊಸೂರು ನೋಡಿ. ಹುಕ್ಕೇರಿ ಡಿಪೋ ಆಪರೇಟ್ ಆಗ್ತಾ ಗಾಡಿ, ಬಿ ಎಸ್ ತ್ರೀ ಗಾಡಿ, ಹುಕ್ಕೇರಿ ಹಿಂಡಲಗಾ ಡ್ಯಾಮ್ ಹುಕ್ಕೇರಿ. ಪಕ್ಕದಲ್ಲಿ ಇನ್ನೂ ಗಾಡಿ ಗಾಡಿ ಬಂದಿದೆ, ಅದು ಬಂದ್ಬಿಟ್ಟು ಬೆಳಗಾವಿ ರಾಯಬಾಗ್ ಅಥಣಿ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಬೆಳಗಾವಿ ರಾಯಬಾಗ್ ಅಥಣಿ, ರಾಯಬಾಗ್ ಡಿಪೋ ಅಂತ ಆಪರೇಟ್ ಆಗೋದು. ಬೆಳಗಾವಿ ಹುಕ್ಕೇರಿ ಕಬ್ಬರ್ಗ ರಾಯಬಾಗ್ ಹಾರೂಗೇರಿ ಕ್ರಾಸ್ ಅಥಣಿ, ಬೆಳಗಾವಿ ಅಥಣಿ ಬಿ ಎಸ್ ತ್ರೀ ಗಾಡಿ, ಎಚ್ ಆರ್ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಳಗಾವಿ ಜಮಖಂಡಿ ಗಾಡಿ. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಂಕೇಶ್ವರ ಗೋಕಾಕ್ ಗಾಡಿ ನೋಡಿ. ಸಂಕೇಶ್ವರ ಗೋಕಾಕ್ ಸಂಕೇಶ್ವರ ಸಂಕೇಶ್ವರ ಡಿಪೋ ಆಪರೇಟ್ ಆಗುತ್ತೆ ಗಾಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಲಕ್ಷ್ಮೇಶ್ವರ ಗೋಕಾಕ್ ಸಂಕೇಶ್ವರ ಗಾಡಿ ನೋಡಿ. ಸಂಕೇಶ್ವರ ಡಿಪೋ ಆಪರೇಟ್ ಆಗುತ್ತೆ ಗಾಡಿ. ಒಂದು ಗಾಡಿ ಬಂದಿದೆ ಹೊಸಪೇಟೆ ಗದಗ ಸಂಕೇಶ್ವರ, ಹೊಸಪೇಟೆ ಗದಗ ಸಂಕೇಶ್ವರ, ಹೊಸಪೇಟೆ ಕೊಪ್ಪಳ ಗದಗ ನರಗುಂದ ಮುನವಳ್ಳಿ ಯರಗಟ್ಟಿ ಗೋಕಾಕ್ ಸಂಕೇಶ್ವರ ಗಾಡಿ ನೋಡಿ. Nargund depot, Gadag division Nargund depot ಅಂತ ಆಪರೇಟ್ ಆಗುತ್ತೆ ನೋಡಿ ಗಾಡಿ ಫ್ರೆಂಡ್ಸ್. ಇದು ಗಾಡಿ ಹೊಸಪೇಟೆ ಸಂಕೇಶ್ವರ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಳಗಾವಿ ಚಿಕ್ಕೋಡಿ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ. ಹುಕ್ಕೇರಿ ಡಿಪೋ ಅಂತ ಆಪರೇಟ್ ಆಗುತ್ತೆ ಗಾಡಿ. ಬೆಳಗಾವಿ ಚಿಕ್ಕೋಡಿ ವಯಾ ಹತ್ತರಗಿ ಹುಕ್ಕೇರಿ ಇಲ್ಲಿರೋ ಗಾಡಿ. ಅದ್ರ ಪಕ್ಕದಲ್ಲಿ ಗಾಡಿ ಚಿಕ್ಕೋಡಿ ಬೆಳಗಾವಿ ಚಿಕ್ಕೋಡಿ ವಯಾ ಹುಕ್ಕೇರಿ ನೋಡಿ. ಅದನ್ನು ನಾನ್ ಸ್ಟಾಪ್ ಗಾಡಿ ಚಿಕ್ಕೋಡಿ ಬೆಳಗಾವಿ ಚಿಕ್ಕೋಡಿ ಹುಕ್ಕೇರಿ ವಯಾ. ಅದಾಗ ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ರಾಯಬಾಗ ಹುಕ್ಕೇರಿ ಬೆಳಗಾವಿ ಗಾಡಿ ನೋಡಿ. ಇಲ್ಲಿರೋದು ರಾಯಬಾಗ್ ಹುಕ್ಕೇರಿ ಬೆಳಗಾವಿ ವಯಾ ಕಬ್ಬರಗಿ ಬಾಗೇವಾಡಿ ಹತ್ತರಗಿ ರಾಯಬಾಗ್ ಡಿಪೋನ ಆಪರೇಟ್ ಆಗುತ್ತೆ. ರಾಯಬಾಗ್ ಹುಕ್ಕೇರಿ ಬೆಳಗಾವಿ ರಾಯಬಾಗ್ ಡಿಪೋನ ಆಪರೇಟ್ ಆಗುತ್ತೆ. ಇದು ಬಂದ್ಬಿಟ್ಟು ಹುಕ್ಕೇರಿ ಡಿಪೋನ, ಇದನ್ನು ಹುಕ್ಕೇರಿ ಬೆಳಗಾವಿ ಹುಕ್ಕೇರಿ ಹುಕ್ಕೇರಿ ಡಿಪೋ. ಈ ಕಡೆ ಬಂದ್ಬಿಟ್ಟು ಬೆಳಗಾವಿ ಚಿಕ್ಕೋಡಿ ಗಾಡಿ ಹೋಗ್ತಾ ಇದೆ. ಇದು ಬೆಳಗಾವಿ ಚಿಕ್ಕೋಡಿ ಗಾಡಿ ಈಗ ಅದು. ಇದು ಹೊಸಪೇಟೆ ಗದಗ ಸಂಕೇಶ್ವರ ಗಾಡಿ. Okay friends, bye.